Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Mesha Rashi September ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಸೆಪ್ಟೆಂಬರ್ ತಿಂಗಳು ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನು ಈ ತಿಂಗಳು ತಿಳಿಸ್ಕೊಡ್ತೀನಿ. ನೀವೆಲ್ಲ ವಿಡಿಯೋನ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ತುಂಬಾ ಜನ ಕಮೆಂಟ್ ಮಾಡ್ತೀರಾ, ಗುರುಜಿ ನೀವು ಹೇಳೋ ಭವಿಷ್ಯ ನಮಗೆ ಕರೆಕ್ಟಾಗಿ ಬರ್ತಾ ಇದೆ ಪ್ರತಿ ತಿಂಗಳು ಅಂತ ಕಾಲ್ ಮಾಡಿ ಕೂಡ ಹೇಳ್ತೀರಾ. ಇನ್ನು ಕೆಲವರು ಹೇಳ್ತೀರಾ, ಗುರುಜಿ ನಾನು ಎರಡು ತಿಂಗಳಿಂದ ನೋಡ್ತಾ ಇದ್ದೀನಿ, ಮೂರು ತಿಂಗಳಿಂದ ನೋಡ್ತಾ ಇದ್ದೀನಿ, ನೀವು ಹೇಳ್ತಿರುವಂತ ಭವಿಷ್ಯ ಯಾವುದೂ ಕೂಡ ಆಗ್ ಬರ್ತಾ ಇಲ್ಲ ಅಂತ. ಇನ್ನು ಕೆಲವರು ಕಮೆಂಟ್ ಮಾಡಿ ಅಥವಾ ಫೋನ್ ಮಾಡಿ ಹೇಳ್ತೀರಾ, ಗುರುಜಿ ನೀವು ಹೇಳ್ತಿರುವಂತ ಭವಿಷ್ಯ ಈ ತಿಂಗಳು ಕರೆಕ್ಟ್ ಆಗಿರುತ್ತೆ, ಮುಂದಿನ ತಿಂಗಳು ಅದಾಗಲ್ಲ ಅಂತ. ಯಾಕೆಂದ್ರೆ ನೀವು ನಿಮ್ಮ ಜಾತಕವನ್ನ ತೋರಿಸಿರಲ್ಲ, ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ, ಗೋಚಾರ ಫಲ ಆಗಿರುತ್ತೆ. ನಿಮ್ಮ ಜಾತಕದಲ್ಲಿ ಯಾವ ದಶಾಭುಕ್ತಿ ನಡೀತಾ ಇದೆ, ಸರ್ವಾಷ್ಟಕ ವರ್ಗ ಮತ್ತೆ ಅಷ್ಟಕ ವರ್ಗದಲ್ಲಿ ಯಾವ್ಯಾವ ಗ್ರಹಗಳು ಎಷ್ಟೆಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ನಿಮ್ಮ ಜಾತಕ ನೀವು ತೋರಿಸದೇ ಇದ್ದಾಗ ನಿಮಗೆ ಪರ್ಫೆಕ್ಟ್ ಆಗಿ ಗೊತ್ತಾಗುತ್ತೆ ಭವಿಷ್ಯ. ಇಲ್ಲ ಅಂದ್ರೆ ಈ ತಿಂಗಳು ಆಗ್ಲೇ ಇಲ್ಲ ನೀವು ಹೇಳಿದ್ದು ಅದು. ಇನ್ನು ಕೆಲವರು ಹೇಳ್ತೀರಾ, ಗುರುಜಿ ನೀವು ಹೇಳಿದ್ ಕರೆಕ್ಟಾಗಿ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಹಾಗೇ ನಡೀತಿದೆ ಅಲ್ವಾ. ಅದಕ್ಕೆ ಗೋಚಾರ ಫಲ ಆಗಿರುತ್ತೆ. ನಿಮ್ಗೆ ಸಂಪೂರ್ಣವಾಗಿ ತಿಳ್ಕೋಬೇಕು. ನಿಮ್ಗೇನಾದ್ರೂ ಸಮಸ್ಯೆಗಳಿದೆ ಅಂದಾಗ ನೀವು ಜಾತಕವನ್ನ ತೋರಿಸಿ ವಿಶ್ಲೇಷಣೆ ಮಾಡಿಸಿ ಅಲ್ಲಿ ನೋಡ್ಬೇಕು, ಸರ್ವಾಷ್ಟಕ ವರ್ಗಗಳಲ್ಲಿ ಗ್ರಹಗಳು ಎಷ್ಟು ಬಿಂದುಗಳು ಕೊಟ್ಟಿದ್ದಾರೆ, ಭಿನ್ನಾಷ್ಟಕ ವರ್ಗ ನೋಡ್ಬೇಕು, ದಶಾಭುಕ್ತಿಯನ್ನ ನೋಡ್ಬೇಕು. ಅವಾಗ ನಿಮ್ಗೆ ಇನ್ನೂ ಹೆಚ್ಚು ವಿಚಾರಗಳು ತಿಳಿಯುತ್ತೆ. ಹಾಗಾದ್ರೆ ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಭಾದ್ರಪದ ಮಾಸ ಅಂದ್ರೆ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಭಾ ಭಾದ್ರಪದ ಮಾಸ, ಆಮೇಲೆ ಆಶ್ವೀಜ ಮಾಸ. ಭಾದ್ರಪದ ಮಾಸ ಅಂದ್ರೆ ಪವಿತ್ರವಾದಂಥ ಮಾಸ, ಆಧ್ಯಾತ್ಮಿಕವಾದ ಮಾಸ ಮತ್ತು ಧಾರ್ಮಿಕವಾದಂತಹ ತಿಂಗಳು ಇದು ಅಂತ ವಿಶೇಷವಾಗಿ ನಾವು ಕರಿತೀವಿ. ಈ ಮಾಸದಲ್ಲಿ ಬಹಳ ವಿಶೇಷವಾದಂಥ ದಿನಗಳು ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ರಾಹು ಜಯಂತಿ, ಆಮೇಲೆ ಅವತ್ತು ಅನಂತನ ಹುಣ್ಣಿಮೆ, ರವಿವಾರ ಅನಂತ ಪದ್ಮನಾಭ ವ್ರತ ಮಾಡ್ಬೇಕೆಲ್ಲರೂ. ಇದು ಎಲ್ಲಿಂದ ಸಿಗುತ್ತೆ ಅಂದಾಗ ಭವಿಷ್ಯೋತ್ತರ ಪುರಾಣದಲ್ಲಿ ಯಮುನಾ ಪೂಜಾ ಪೂರೈಕೆ ಅನಂತ ಪದ್ಮನಾಭ ಸ್ವಾಮಿಯನ್ನ ನೀವೆಲ್ಲರೂ ಕೂಡ ಆಹ್ವಾನ ಮಾಡಿ ಅನಂತ ದಾರವನ್ ಅನಂತ ದಾರದೊಡನೆ ಪೂಜಿಸಿ ದಾರವನ್ನ ಧರಿಸುವುದರಿಂದ ನಿಮಗೆ ಅಷ್ಟೈಶ್ವರ್ಯವು, ಸುಖ ಸಂತಾನವು, ಕೀರ್ತಿಯು ಲಭಿಸುತ್ತದೆ ಅನ್ನುವಂಥದ್ದನ್ನ ಭವಿಷ್ಯೋತ್ತರ ಪುರಾಣದಲ್ಲಿ ತಿಳಿಸಲಾಗಿದೆ ಅನ್ನೋದನ್ನ ಈ ವಾರ, ಈ ತಿಂಗಳ ವಿಶೇಷತೆಯನ್ನು ತಿಳಿಸ್ತಾ ಇದ್ದೀನಿ. ಆಮೇಲೆ ಸೋಮವಾರ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಹಾಲಯ ಪಕ್ಷಾರಂಭ, ಶ್ರಾದ್ದಾರಂಭ, ಭಾದ್ರಪದ ಕೃಷ್ಣ ಪಾಡ್ಯಮಿಯಿಂದ ಅಮಾವಾಸ್ಯೆ ವರೆಗೂ ಮಹಾಲಯ ಪಕ್ಷ ಆಚರಣೆ ಇರುತ್ತೆ. ಈ ಪಕ್ಷ ಪೂರ್ತಿ ನೀವೇನ್ ಮಾಡ್ಬೇಕು, ನಿಮ್ಮನೇಲಿ ಯಾರು ತೀರೋಗಿದ್ದಾರೆ, ಕೆಲವು ಜಾತಕದಲ್ಲಿ ಪಿತೃದೋಷಗಳಿರುತ್ತೆ, ಶಾಪಗಳಿರುತ್ತೆ, ಅಂತವನ್ನೆಲ್ಲ ಪರಿಹಾರ ಮಾಡಿಕೊಳ್ಳುವಂತಹ ಸಮಯ ಇದು. ಮೃತ ತಿಥಿಗಳಿಗೆ ಪಿತೃ ಪ್ರೀತ್ಯಾರ್ಥವಾಗಿ ನೀವು ಶ್ರಾದ್ದ ತರ್ಪಣಾದಿಗಳನ್ನ ನೀವು ನಡೆಸಲೇಬೇಕಾಗುತ್ತದೆ ಅನ್ನುವಂತಹ ವಿಚಾರ ತಿಳ್ಕೋಬೇಕು. ಅವೆಲ್ಲ ಯಾವುದು ನಾವು ಮಾಡದೇ ಇದ್ದಾಗ ಶಾಪಗಳು, ದೋಷಗಳು ನಮ್ಮನ್ನ ಕಾಡ್ತಾ ಬರುತ್ತೆ. ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಮಹಾಲಯ ಅಮಾವಾಸ್ಯೆ, ಮಹಾನವಮಿ. ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಶರವನ್ನ ವ್ರತಾರಂಭ ಆರಂಭ ಆಗುತ್ತೆ. ಅಂದ್ರೆ ಆಶ್ವಯುಜ ಮಾಸ ಇಪ್ಪತ್ತೊಂದನೇ ತಾರೀಕಿಂದ ಆಶ್ವಯುಜ ಮಾಸ ಸ್ಟಾರ್ಟ್ ಆಗುತ್ತೆ. ಶುಕ್ಲ ಪಾಡ್ಯಮಿಯಿಂದ ನವಮದವರೆಗೂ ಶಕ್ತಿ ದೇವತೆಯಾದಂತಹ ದುರ್ಗೆಯ ವಿವಿಧ ರೂಪದಲ್ಲಿ ಪೂಜಿಸಬೇಕು. ಈ ದಿನಗಳಲ್ಲಿ ಕಾಳರಾತ್ರಿ, ಸರಸ್ವತಿ ಪೂಜೆ, ದುರ್ಗಾಷ್ಟಮಿ, ಆಯುಧ ಗಜಾಶ್ವ ಪೂಜೆಗಳನ್ನ ವಿಶೇಷವಾಗಿ ಆಚರಿಸ್ಬೇಕು ಅನ್ನುವಂಥ ವಿಷಯ ತಿಳ್ಕೋಬೇಕು. ಇನ್ನ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಸರಸ್ವತಿಯ ವಾಹನಂ ಅನ್ನುವಂತಹ ವ್ರತ, ಇದು ಸ್ಕಂದ ಪುರಾಣದಲ್ಲಿ ತಿಳಿಸಲಾಗಿದೆ. ಯಾರ್ಯಾರು ಆಶ್ವಯುಜ ಮಾಸ ಶುಕ್ಲ ಪಕ್ಷದ ಮೂಲಾ ನಕ್ಷತ್ರದಲ್ಲಿ, ಅಂದ್ರೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸರಸ್ವತಿ ದೇವಿಯ ಜನನ ಕೂಡ ಮೂಲ ನಕ್ಷತ್ರದಲ್ಲಾಗಿರೋದ್ರಿಂದ ಪುಸ್ತಕದಲ್ಲಿ ಸರಸ್ವತಿಯನ್ನ ಆವಾಹಿಸಿ ಪೂಜಿಸ್ಬೇಕು. ಈ ವ್ರತಾಚರಣೆಯಿಂದ ನಿಮಗೆ ಸಕಲ ಪಾಪಗಳಿಂದ ಪರಿಹಾರ ಆಗತ್ತೆ, ಸರಸ್ವತಿಯ ಅನುಗ್ರಹ ದೊರಕುತ್ತೆ. ಯಾರಿಗೆ ಜಾತಕದಲ್ಲಿ ವಿದ್ಯೆ ಇರಲ್ಲ, ಬಲವಂತವಾಗಿ ಓದಿಸ್ತಾ ಇರ್ತೀವಿ. ಕೆಲವರು ಪೊಲಿಟಿಷಿಯನ್ ಆಗ್ಬೇಕು ಅಂತಿರುತ್ತೆ, ಕೆಲವರು ಮೆಡಿಕಲ್ ಫೀಲ್ಡ್ ಅಲ್ಲೇ ಬೇರೆ ಬೇರೆ ಬ್ರಾಂಚಸ್ಗಳಿಗೆ ಹೋಗ್ಬೇಕಾಗುತ್ತೆ, ಕೆಲವರು ಎಲ್ಲರೂ ಗೈನಕಾಲಜಿಸ್ಟೇ ಆಗಲ್ಲ, ಕೆಲವರು ಹಾರ್ಟ್ ಸ್ಪೆಷಲಿಸ್ಟ್ ಆಗ್ಬೇಕಾಗುತ್ತೆ, ಕೆಲವರು ಕಿಡ್ನಿ ಸ್ಪೆಷಲಿಸ್ಟ್ ಆಗ್ಬೇಕಾಗತ್ತೆ. ಹಾಗೆ ಒಬ್ಬೊಬ್ರು ಒಂದೊಂದು ಇಂಜಿನಿಯರಿಂಗ್ ಅಲ್ಲೂ ಬೇರೆ ಬೇರೆ ಬ್ರಾಂಚಸ್ ತಗೋಬೇಕಾಗತ್ತೆ. ಹೀಗೆ ನಾವು ಏನಿದೆ ಅನ್ನೋದನ್ನ ಗೊತ್ತಿರಲ್ಲ. ಹಾಗೆ ಸರಸ್ವತಿಯ ನಿಮಗೆ ಆಶೀರ್ವಾದ ಬೇಕು ಅಂದ್ರೆ ಸರಸ್ವತಿಯ ವಾಹನಂ ವ್ರತ ಸ್ಕಂದ ಪುರಾಣದಲ್ಲಿ ಹೇಳಿದೆ. ಈ ವ್ರತವನ್ನ ನೀವು ಮಾಡಿ ಅನ್ನುವಂತಹ ವಿಶೇಷತೆಯನ್ನ ನಾನು ಈ ತಿಂಗಳು ತಿಳಿಸ್ತಾ ಇದ್ದೀನಿ. ಹಾಗಾದ್ರೆ ಈಗ ಮೇಷರಾಶಿಯವರಿಗೆ ತಿಳ್ಕೊಂಬಿಡೋಣ, ಸೆಪ್ಟೆಂಬರ್ ತಿಂಗಳು ಹೇಗಿದೆ ಭವಿಷ್ಯ, ಗೋಚಾರ ಫಲ. ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ರಾತ್ರಿ ಹನ್ನೆರಡು ಗಂಟೆ ಹದಿನೇಳು ನಿಮಿಷಕ್ಕೆ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅಂದ್ರೆ ಹದಿನಾಲ್ಕನೇ ತಾರೀಕುವರೆಗೂ ಶುಕ್ರ ನಿಮಗೆ ಕಟಕ ರಾಶಿಯಲ್ಲಿ ಇರ್ತಾನೆ. ಹದಿನಾಲ್ಕನೇ ತಾರೀಕು ನಂತರ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಸಿಂಹ ರಾಶಿಯಲ್ಲಿ ಸಂಚಾರ ಆಗ್ತಾನೆ. ಮೇಷರಾಶಿಯವರಿಗೆ ಶುಕ್ರ ದ್ವಿತೀಯಾಧಿಪತಿ, ಧನಾಧಿಪತಿ ಮತ್ತು ಸಪ್ತಮಾಧಿಪತಿಯಾಗಿ ಚತುರ್ಥ ಭಾವದಲ್ಲಿದ್ದಾಗ ಮೇಷರಾಶಿ ಜಾತಕರಿಗೆ ಸೈಟ್ ತಗೋಬೇಕು, ಗಂಡ ಹೆಂಡತಿ ಪ್ಲಾನ್ ಮಾಡ್ತೀರಾ, ನೀವು ವಿವಾಹಿತರಾಗಿದ್ರೆ ಮನೆ ತಗೋಬೇಕು ಅಥವಾ ಮನೆ ಕಟ್ಟಬೇಕು ಅಥವಾ ಕಾರ್ ತಗೋಬೇಕು, ವಾಹನಗಳನ್ನ ತಗೋಬೇಕು. ಆಮೇಲೆ ಸ್ತ್ರೀ ಸುಖ ಪ್ರಾಪ್ತಿಯಾಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಬರೆದಿಟ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಇವೆಲ್ಲ ನಡೆದೇ ನಡೆಯುತ್ತೆ. ಶುಕ್ರ ನಿಮ್ಮ ಜಾತಕದಲ್ಲಿ ಬಲಿಷ್ಠನಾಗಿದ್ರೆ, ನಿಮಗೆ ಶುಕ್ರ ದಶಾಭುಕ್ತಿ ನಡೀತಾ ಇದ್ರೆ, ಶುಕ್ರ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಇವೆಲ್ಲ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ವಾಹನ, ಯಾಕಂದ್ರೆ ಸುಖ ಶುಕ್ರ ಅಂದ್ರೆ ಏನು? ಪ್ರಾಪಂಚಿಕ ಸುಖವನ್ನ ತೋರಿಸುವಂತಹ ಗ್ರಹ. ಪ್ರಪ ಪ್ರಾಪಂಚಿಕ ಬೇರೆ, ಆಧ್ಯಾತ್ಮಿಕ ಬೇರೆ. ಮಾಯೆ ಅಂತೀವಿ. ಮಾಯೆನು ಕೂಡ ಸುಖ ಕೊಡುತ್ತೋ ಇಲ್ವೋ? ಕೊಡುತ್ತೆ. ಏನ್ ಕೊಡುತ್ತೆ? ಒಳ್ಳೆ ಬಟ್ಟೆ, ಒಳ್ಳೆ ವಾಹನ. ಅದಕ್ಕೆ ಕಾರಕ ಗ್ರಹ ಯಾರು? ಶುಕ್ರ. ಶುಕ್ರ ನಿಮಗೆ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ವಸ್ತ್ರ ವ್ಯಾಪಾರಿಗಳು ಒಳ್ಳೆ ಬಿಸ್ನೆಸ್ ಆಗುತ್ತೆ. ಬಟ್ಟೆ ಅಂಗಡಿಗಳವ್ರಿಗೆ ಒಳ್ಳೆ ವ್ಯಾಪಾರ. ಅದು ಸ್ತ್ರೀಯರಿಗೆ ಸಂಬಂಧಪಟ್ಟಂತ ವ್ಯವಹಾರ ಯಾವುದೇ ಬಿಸ್ನೆಸ್ ಆಗಿರ್ಬೋದು, ಅವ್ರಿಗೆಲ್ಲ ಒಳ್ಳೆ ಲಾಭ ಆಗತ್ತೆ, ಗೌರವಗಳು ಸಿಗುತ್ತೆ ನಿಮಗೆ, ಸನ್ಮಾನಗಳಾಗತ್ತೆ, ದಾನ ಧರ್ಮಗಳನ್ನ ಮಾಡ್ತೀರಿ, ನೀವು ಮಾಡುವಂತಹ ವ್ಯವಸಾಯದಿಂದ ಲಾಭವನ್ನ ಪಡಿತೀರಿ, ಆಧ್ಯಾತ್ಮಿಕವಾಗಿ ಮೇಲೆ ಬರ್ತೀರಿ, ತಾವು ಮಾಡ್ತಿರುವಂತಹ ವೃತ್ತಿಯಲ್ಲಿ ಉಲ್ಲಾಸವನ್ನ ಪಡಿತೀರಿ. ಶುಕ್ರ ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾರ್ಯಾರು ವಿದ್ಯಾರ್ಥಿಗಳಾಗಿದ್ದೀರಿ, ಉಪಾಧ್ಯಾಯರ ಜೊತೆ ವಿಶ್ವಾಸವನ್ನ ಮೂಡಿಸುತ್ತೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ಮೈನ್ ಎಕ್ಸಾಮ್ ಅಲ್ಲಿ ಮಾರ್ಕ್ಸ್ ತಗೊಳ್ಳೋದ್ರ ಜೊತೆಗೆ ಇವಾಗ ಮೆಡಿಕಲ್ ಅಲ್ಲಿ ಆಗಿರ್ಬೋದು, ಇಂಜಿನಿಯರಿಂಗ್ ಅಲ್ಲಿ ಆಗಿರ್ಬೋದು, ನಿಮ್ಮ ಪ್ರೊಫೆಸರ್ಸ್ ಮಾರ್ಕ್ಸ್ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಿಂದ ಈ ವಿಚಾರ ತಿಳಿಸ್ತಾ ಇದ್ದೀನಿ. ಮಕ್ಕಳಾಗ್ತಾ ಇಲ್ಲ ಅನ್ನೋರ್ಗೆ ಮಕ್ಕಳಾಗುವಂತಹ ಸಾಧ್ಯತೆಗಳಿದೆ. ಉನ್ನತವಾದ ಪ್ರಗತಿ, ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮವಾದಂಥ ಸಮಯ. ಸಂಗೀತ, ನಾಟಕ, ಚಲನಚಿತ್ರ ಕಲೆಗಳಲ್ಲಿ ಆಸಕ್ತಿ, ಕ್ರೀಡೆಯಲ್ಲೂ ಕೂಡ ಈ ತಿಂಗಳು ನೀವು ಮುಂದೆ ಬರ್ತೀರಿ. ನೋಡಿ, ಇವೆಲ್ಲ ಶುಕ್ರ ನಿಮಗೆ ಶುಭ ಫಲಗಳನ್ನ ಈ ತಿಂಗಳು ಕೊಡ್ತಾನೆ. ಹಾಗಾದ್ರೆ ಬುಧ ನಿಮಗೆ ಚತುರ್ಥ ಭಾವದಲ್ಲಿ ಪಂಚಮ ಭಾವದಿಂದ ಆರನೇ ಮನೆಯಲ್ಲಿ ಸಂಚಾರ. ಸೂರ್ಯ ಕೂಡ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧ ಬೆಳಿಗ್ಗೆ ಹನ್ನೊಂದು ಗಂಟೆ ಏಳು ನಿಮಿಷಕ್ಕೆ ಬುಧ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ರಾಶಿ ಪರಿವರ್ತನೆ. ಅದು ನೆಕ್ಸ್ಟ್ ಡೇ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ರವಿ ರಾತ್ರಿ ಒಂದು ಗಂಟೆ ನಲವತ್ತೇಳು ನಿಮಿಷಕ್ಕೆ ಪಂಚಮ ಭಾವದಿಂದ ಆರನೇ ಮನೆಗೆ ಸಂಚಾರ. ಆಗ ಸೂರ್ಯ ಹದಿನೈದನೇ ತಾರೀಕುವರೆಗೂ ತುಂಬಾ ಕಾಯಿಲೆ ಇದೆ ಗುರುಜಿ, ಯಾವ ಮೆಡಿಸಿನ್ ತಗೊಂಡ್ರು ನಮ್ ಕಾಯಿಲೆಗಳೇ ವಾಸಿ ಆಗ್ತಾ ಇಲ್ಲ ಅಂತ ಯಾರ್ಯಾರಿಗೆ ಕಾಯಿಲೆಗಳಿಂದ ಬಳಲ್ತಾ ಇದ್ದೀರಿ, ಸಾಲಗಳಿಂದ ಬಳಲ್ತಾ ಇದ್ದೀರಿ, ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಎಷ್ಟನೇ ತಾರೀಕುವರೆಗೂ ವೇಟ್ ಮಾಡ್ಬೇಕು? ಈ ತಿಂಗಳು ಹದಿನೈದನೇ ತಾರೀಕುವರೆಗೂ ವೇಟ್ ಮಾಡ್ಬೇಕು. ಈ ತಿಂಗಳು ಹದಿನೈದನೇ ನಂತರ ನಿಮಗೆ ಋಣಮುಕ್ತರಾಗ್ತೀರಿ, ಸಾಲಗಳನ್ನ ತೀರಿಸುವಂತಹ ಶಕ್ತಿ ನಿಮಗೆ ಕೊಡ್ತಾನೆ. ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಈಡೇರುತ್ತೆ ಮೇಷರಾಶಿ ಜಾತಕರಿಗೆ. ಶುಕ್ರ ಸೂರ್ಯ ಎಷ್ಟನೇ ಮನೆ ಅಧಿಪತಿ? ಪಂಚಮಾಧಿಪತಿ. ಪಂಚಮಾಧಿಪತಿ ಆರನೇ ಮನೆಯಲ್ಲಿ ಅಂದಾಗ ದುಸ್ಥಾನ ಅಂತೀವಲ್ವಾ, ಆರನೇ ಮನೆ ದುಸ್ಥಾನ ಆಗಿದ್ರು ಕೂಡ ಪಾಪಗ್ರಹಗಳು ಆರನೇ ಮನೇಲಿ ಸಂಚಾರ ಆಗ್ಬೇಕಾದ್ರೆ ಗೋಚಾರದಲ್ಲಿ ಶುಭ ಫಲಗಳನ್ನ ಕೊಡ್ತಾರೆ. ನಿಮ್ಗೆ ಮನಃಶಾಂತಿ ಅನ್ನೋದು ಪ್ರಾಪ್ತಿಯಾಗುತ್ತೆ, ಉತ್ತಮ ಆದಾಯ ಹೆಚ್ಚಾಗುತ್ತೆ. ದುಡ್ಡು ಬಂದ್ರೆ ಏನಾಗುತ್ತೆ? ಸಾಲ ಕೊಡಕ್ ನಮ್ಗೇನ್ ಪ್ರಾಬ್ಲಮ್ಮೇ ಇಲ್ಲ, ಸಾಲ ತೀರಿಸ್ಬಿಡ್ಬೋದು. ಹಂಗಾರೆ ಸಾಲ ಮಾಡೋದೇ ತಪ್ಪ? ಸಾಲ ಮಾಡಬಾರ್ದು. ದೇಶನೇ ಮಾಡುತ್ತೆ. ಪ್ರಪಂಚದಲ್ಲಿರುವಂತಹ ದೊಡ್ಡಣ್ಣ ಅನ್ಸ್ಕೊಳ್ಳುವಂತ ಅಮೆರಿಕನೇ ಅತಿ ಹೆಚ್ಚು ಸಾಲ ಮಾಡಿದೆ, ನಾವ್ಯಾಕೆ ಮಾಡಬಾರ್ದು ಅಂತ ಅಲ್ವಾ? ಆದ್ರೆ ಸಾಲ ಮಾಡೋದು ಒಳ್ಳೇದಲ್ಲ ಅನ್ನೋದನ್ನ ನಾವು ತಿಳ್ಕೊಬೇಕು. ಗರ್ಭವತಿ ಆಗದೆ ಇರೋರು ಗರ್ಭವತಿ ಆಗುವಂತಹ ಚಾನ್ಸಸ್ ಇರುತ್ತೆ. ದಾನ ಧರ್ಮಗಳನ್ನ ಮಾಡ್ತೀರಿ, ಅಂತಸ್ತು ಹೆಚ್ಚಾಗುತ್ತೆ, ಉನ್ನತ ಅಧಿಕಾರಿಗಳ ಜೊತೆ ಪರಿಚಯ, ಉತ್ತಮ ವರದಿ. ನಿಮ್ಮ ಹೈಯರ್ ಆಫೀಸರ್ಸ್, ಬಾಸ್ ಯಾರಿರ್ತಾರೋ ನಿಮ್ ಬಗ್ಗೆ ಒಳ್ಳೆ ಸಜೆಷನ್ನು ವರದಿ ಕೊಟ್ಟಾಗ ನಿಮಗೇನಾಗುತ್ತೆ? ಪ್ರಮೋಷನ್ ಅನ್ನೋದು ಸಿಗುತ್ತೆ ಮೇಷರಾಶಿ ಜಾತಕರಿಗೆ. ಸೂರ್ಯ ಆರನೇ ಮನೆ ಸಂಚಾರ ಆಗ್ತಾ ಇರೋದು, ಇಷ್ಟೆಲ್ಲ ಶುಭ ಫಲಗಳು ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಅದೇ ಬುಧ ಪಂಚಮ ಭಾವದಲ್ಲಿದ್ದಾಗ ನಿಮ್ಗೆ ಬುಧ ದಶೆ ಬುಧ ಭುಕ್ತಿ ನಡೀತಾ ಇರ್ಬೇಕಾದ್ರೆ ಪುರುಷತ್ವ ಕಡಿಮೆ ಆಗುವಂಥದ್ದು, ದಾಂಪತ್ಯ ಜೀವನದಲ್ಲಿ ಮತ್ತೊಬ್ಬರ ಪ್ರವೇಶ ಮತ್ತು ಅಲ್ಲಿಯೂ ಕೂಡ ತೊಂದರೆಯನ್ನ ಕೆಲವರು ಅನುಭವಿಸ್ಬೇಕಾಗತ್ತೆ. ಬುಧ ಆರನೇ ಮನೆಯಲ್ಲಿ ಸಂಚಾರ ಆಗ್ಬಿಡ್ತಾನೆ ಹದಿನೈದನೇ ತಾರೀಕು. ಶತ್ರುಗಳ ಮೇಲೆ ಜಯನೂ ಕೂಡ ನಿಮ್ಗೆ ಪ್ರಾಪ್ತಿಯಾಗುತ್ತೆ, ಅಭಿವೃದ್ಧಿ ಆಗುತ್ತೆ. ನೀವ್ ಯಾರು ಬರಹಗಾರರಿದ್ದೀರಿ, ರೈಟರ್ಸ್ ಇದ್ದೀರಿ, ನಿಮ್ಗೆಲ್ಲ ಬಹಳ ಉತ್ತಮವಾದಂತಹ ಸಮಯ ಹದಿನೈದನೇ ತಾರೀಕು ಮೇಲೆ ಆರಂಭ ಆಗುತ್ತೆ. ಚಾರ್ಟೆಡ್ ಅಕೌಂಟೆಂಟ್ಸ್, ಬಿ ಕಾಮ್ ಓದಿರುವಂಥವ್ರು. ಹಾಗಾದ್ರೆ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲಿ ಈಗ Trump twenty five percent tariff, fifty percent tariff ಹಾಕ್ಬಿಟ್ಟಿದ್ದಾನೆ. ಹಾಗಾದ್ರೆ ನಮ್ದು ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಏನಾಗುತ್ತೆ ಗುರುಜಿ ಅನ್ನುವಂತಹ ಇರುತ್ತೆ ನಿಮ್ಗೆ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ರಾಹು ಶನಿ ಹನ್ನೊಂದನೇ ಮನೇಲಿ ಇದ್ರು ಕೂಡ ಹನ್ನೊಂದನೇ ಮನೆ ಆಕ್ಟಿವೇಟ್ ಆಗಿದೆ. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲಿ ಎಷ್ಟೇ ಟ್ಯಾರಿಫ್ ಹಾಕಿದ್ರು ಆ ದೇಶಕ್ಕೆ ಟ್ಯಾರಿಫ್ ಅಷ್ಟೇ. ಆ ದೇಶದ ಜನ ತಗೋಬೇಕಾದ್ರೆ ಅವರು ಅದಕ್ಕೆ ಬೆಲೆ ಜಾಸ್ತಿ ಕೊಟ್ಟು ತಗೋಬೇಕು, ಆವಾಗ ನಿಮ್ಮ ಮಾರಾಟ ಕಮ್ಮಿ ಆಗುತ್ತೆ ಅನ್ನುವಂಥ ಭಯನೂ ಕೂಡ ಎಷ್ಟೋ ಜನಕ್ಕೆ ಇರುತ್ತೆ. ಆದ್ರೆ ಬುಧ ಬುಧ ವಕ್ರ ತ್ಯಾಗ ಮಾಡಿರ್ತಾನೆ, ಬುಧ ನಿಮಗೆ ಆರನೇ ಮನೆ ಸಂಚಾರ ಆಗ್ತಾನೆ, ನೀವು ಅವನ್ನೆಲ್ಲ ಜಯಿಸ್ತೀರಿ. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲೂ ಕೂಡ ಅಮೆರಿಕ ಬಿಟ್ಟರು ಕೂಡ ಬೇರೆ ದೇಶಗಳಲ್ಲಿ ಮಾರಾಟ ಮಾಡಿ ಹಣವನ್ನ ಹೆಚ್ಚು ಲಾಭ ಮಾಡುವಂತಹ ತಿಂಗಳು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. ವಿದ್ಯಾರ್ಥಿಗಳಿಗೂ ಕೂಡ ಟೈಮ್ ತುಂಬಾ ಚೆನ್ನಾಗಿದೆ. ಪ್ರಿಯ ವೀಕ್ಷಕರೇ, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಮೇಷರಾಶಿ ಭವಿಷ್ಯವನ್ನು ತಿಳಿಸಿದ್ದೀನಿ. ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ನಿಮಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.